ಹಲೋ, ಈ ದಿನ ವಿದ್ಯಾರ್ಥಿ ಲೋಕದಿಂದ ಸ್ಕೂಲ್ ಆರ್ಕೆಸ್ಟ್ರ ಮೂಲಕ ಮಂಗಳೂರಿನಿಂದ ಬಂದಂಥ ಈ ತಂಡದಿಂದ ಎಲ್ಲ ನಮ್ಮ ಇಕ್ಕನೂರು ಪ್ರೌಢಶಾಲಾ ಆವರಣದಲ್ಲಿ ನಡೆಸಿಕೊಡಲಾಗಿದ್ದು, 7/3/2024ರಂದು ಮಧ್ಯಾಹ್ನ 2 ಗಂಟೆಗೆ ಪ್ರಾರಂಭವಾಗಿದ್ದು, ವಿದ್ಯಾರ್ಥಿಗಳಿಗೆ ತುಂಬ ಮನೋರಂಜನೆಯನ್ನು ನೀಡುತ್ತಾ ಶಿಕ್ಷಣವನ್ನು ಕಲಿಸುವುದರ ಮುಖಾಂತರ ಮಗ್ಗಿ ಪದ್ಯಗಳನ್ನು ರಾಗವಾಗಿ ಆಡುವುದರ ಮುಖಾಂತರವಾಗಿ ಮಕ್ಕಳಿಗೆ ಮನೋರಂಜನೆ ಜೊತೆಗೆ ಶಿಕ್ಷಣವನ್ನು ಕೂಡ ಕಲೆಯಿಂದ ಹೇಗೆ ಕಲಿಯಬಹುದು, ಬಾಯಾಟ್ನಿಂದ ಸಾಧ್ಯ ಆಗದಂಥದನ್ನ ಕಲೆಯ ಮುಖಾಂತರ, ಹಾಡಿನ ಮುಖಾಂತರ, ನೃತ್ಯದ ಮುಖಾಂತರ, ಹಾವಭಾವಗಳನ್ನು ನೋಡಿಕೊಳ್ಳುವುದರ ಮುಖಾಂತರವಾಗಿ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕಲಿಯಬಹುದು. ಇದು ಸಹಕಾರಿಯಾಗುತ್ತೆ. ಇನ್ನೂ ಹೆಚ್ಚಿನದಾಗಿ ಮಕ್ಕಳು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ತುಂಬ ಚೆನ್ನಾಗಿ ಕಾರ್ಯಕ್ರಮ ಮೂಡಿ ಬಂತು. ಮುಂದಿನ ಒಂದು ಎಲ್ಲ ಬಂದಂಥ ಈ ತಂಡದವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.